ಗೈಸ್, ಇವಾಗ paytm ban ಆಗಿದೆ ಅಂತ ಅಂದ್ಬಿಟ್ಟು ಒಂದು news ಬಂದಿದೆ. ಯಾರೆಲ್ಲ paytm ಅಕೌಂಟ್ನ ಇಟ್ಕೊಂಡಿದ್ದೀರಾ, ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ, ನಿಮ್ಮ ಒಂದು ದುಡ್ಡನ್ನು ನೀವು ಕಳ್ಕೋಬಾರ್ದು ಅಂತಂದರೆ. ಓಕೆ, ಯಾಕೆ ಅಂತಂದರೆ Paytm ban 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 ಎಲ್ಲ ಕಡೆ. ಸೊ ನೀವು ನೋಡ್ತಾ ಇದ್ದೀರಾ ನ್ಯೂಸನ್ನು. ಸೊ ಯಾವ ಥರ ban ಆಗಿದೆ, ನಿಜವಾಗ್ಲೂ ಇನ್ನು ಮುಂದೆ ನಾವು paytm ನ ಯೂಸ್ ಮಾಡೋಕ್ಕಾಗಲ್ವಾ ಏನು ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ದಯವಿಟ್ಟು ನೋಡ್ತಾರೋರೆಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ paytm ಯೂಸ್ ಮಾಡ್ತಾ ಇರ್ತಾರೆ ಆಲ್ಮೋಸ್ಟ್ ಅಲ್ಲೂ ದುಡ್ಡನ್ನು ಕಳಿಸೋದಕ್ಕೆ. ಸೊ ಹಾಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ಈ ಗೂಗಲ್ ಪೇ, ಫೋನ್ಪೇ, paytm ಇದರಿಂದ ನಾವು ದುಡ್ಡನ್ನು ಕಳಿಸ್ಬೋದು. ಇವಾಗ ಎಲ್ಲಾದರೂ ಪೇ ಮಾಡಬೇಕು ಅಂತಂದರೆ ಸ್ಕ್ಯಾನ್ ಮಾಡಿಬಿಟ್ಟು ಸೊ ಗೂಗಲ್ ಪೇ ಮುಖಾಂತರ, paytm ಮುಖಾಂತರ ನಾವು ಮಾಡಿ ನಾವು ದುಡ್ಡನ್ನು ಸೆಂಡ್ ಮಾಡ್ತಾಯಿದ್ದೋ. ಅಥವಾ ಯಾರಿಗಾದ್ರೂ ಬ್ಯಾಂಕ್ ಅಕೌಂಟ್ ದುಡ್ಡು ಸೆಂಡ್ ಮಾಡಬೇಕು ಅಂತಂದರೆ ನಂಬರ್ ಇಸ್ಕೊಂಡು ಸೊ ನಾವು ಸೆಂಡ್ ಮಾಡ್ತಾಯಿದ್ದೋ. ಸೊ ಈಗ ಈ ಒಂದು paytm ಆ್ಯಪ್ ಏನಿದೆ ಇದು ban ಆಗ್ತಾ ಇದೆ ಅಂತಂದ್ಬಿಟ್ಟು ಒಂದು news ಬಂದಿದೆ, ಆಯಿತಾ. ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳ ಎಲ್ಲನೂ ಕೂಡ ನಾನು ಇವಾಗ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, paytm ban ಆಗ್ತಾ ಇರೋದು ನಿಜ, ಆದರೆ ಯಾವ ಥರ ban ಆಗ್ತಾದೆ ಅನ್ನೋದು ನೀವು ತಿಳ್ಕೊಬೇಕು. ಸೊ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ, ಆಯಿತಾ. ಅದೇನು ಕೊಟ್ಟಿದ್ದಾರೆ ಅಂತಂದರೆ ನೋಡಿ, ಈಗ paytm ಅವರು so U P I transaction ಮಾಡೋದ್ರ ಜೊತೆಗೆ ಆ ಒಂದು ಫೀಚರ್ ಜೊತೆಗೆ ಸೊ ನಮಗೆ paytm ವ್ಯಾಲೆಟ್ ಅಂತಲೂ ಕೂಡ ಒಂದು ಫೀಚರ್ ಇದೆ paytm. ಸೊ ಅದೆಂಗಪ್ಪ ಅಂತಂದರೆ paytm ವ್ಯಾಲೆಟ್ಗೆ ನೀವು ಫಸ್ಟು ದುಡ್ಡನ್ನು ಆ್ಯಡ್ ಮಾಡ್ಕೊಂಡು ಅದರಿಂದ ನೀವು ಪೇಮೆಂಟ್ನ ಮಾಡೋದು, ಆಯಿತಾ. ಅದೊಂದು paytm ವ್ಯಾಲೆಟು. ಸೊ ಅದರ ಮೇಲೆ ಅದನ್ನೇ ಇಟ್ಕೊಂಡು ನೀವು ಪೇಮೆಂಟ್ನ ನೀವು ಮಾಡ್ಬೋದು. ಇನ್ನೊಂದು U P I transaction. U P ಐಯಲ್ಲಿ ನಿಮ್ಗೆ ಗೊತ್ತಿರುತ್ತೆ paytm U P I ಹೆಂಗೆ ಅಂತಂದರೆ, ಸೊ ನಿಮ್ಮ ಬ್ಯಾಂಕಿಗೆ ಲಿಂಕ್ ಆಗಿರುತ್ತೆ, paytm ಲಿಂಕ್ ಮಾಡ್ಕೊಂಡಿರ್ತೀರ. ಸೊ ನೀವು ಡೈರೆಕ್ಟಾಗಿ ಪೇಮೆಂಟ್ನ ನೀವು ಮಾಡೋದು, ಆಯಿತಾ. ಸೊ ಪೇ ಮಾಡೋದು. ಬಟ್ ಇದರಲ್ಲಿ ಇನ್ನೊಂದಿದೆ, ಆಯಿತಾ, paytm ಬ್ಯಾಂಕ್ಸ್ ಅಂತಂದ್ಬಿಟ್ಟು, ಆಯಿತಾ. paytm ಬ್ಯಾಂಕ್ಸಲ್ಲಿ ಏನು ಅಂತಂದರೆ, ಸೊ paytm ಒಂದು ಬ್ಯಾಂಕ್ ಅಕೌಂಟಾಗಿ ನೀವು ಕನ್ವರ್ಟ್ ಮಾಡ್ಕೋಬೋದು, ಆಯಿತಾ. ಅದನ್ನೇ ಒಂದು ಅಕೌಂಟಾಗಿ ನೀವು ಕ್ರಿಯೇಟ್ ಮಾಡಿಕೊಂಡು ಆ paytm ಬ್ಯಾಂಕಿಂದ ನೀವು ಕ್ರೆಡಿಟ್ ಕಾರ್ಡು ಮತ್ತು ಡೆಬಿಟ್ ಕಾರ್ಡನ್ನ ನೀವು ತಗೋಬೋದು. ಜೊತೆಗೆ ನೀವು ಲೋನ್ಗಳನ್ನು ಕೂಡ ನೀವು ತಗೋಬೋದು. ಈಗ ಹೆಂಗೆ ನಿಮಗೆ ಕೆ ಬ್ಯಾಂಕ್ಸ್ಗಳಿರ್ತವೆ, Canara bank, bank of Baroda, ಈ ಥರ ಎಲ್ಲ ಬ್ಯಾಂಕ್ಸ್ಗಳಿರ್ತವೆ. ಹಂಗೆ paytm ನೇ ಒಂದು ಬ್ಯಾಂಕಾಗಿ ನೀವು ಕನ್ವರ್ಟ್ ಮಾಡಿಕೊಂಡು ಆ ಥರನೂ ಕೂಡ ನೀವು ಇದು ಮಾಡ್ಬೋದು. ಇದರಿಂದ ನಿಮಗೆ ಸ್ವಲ್ಪ ಬೆನಿಫಿಟ್ಸ್ಗಳಿರುತ್ತೆ paytm ಅವ್ರ ಕಡೆಯಿಂದ. ಓಕೆ, ಸೊ ಈ ಥರ paytm ಬ್ಯಾಂಕನ್ನು ಯೂಸ್ ಮಾಡ್ತಾ ಇರೋರು ಯಾರೆಲ್ಲ ಇದ್ರಿ, ಸೊ ನಿಮ್ಗಳಿಗೆ ಈ paytm bank option ban ಆಗ್ತಾ ಇದೆ, ಆಯಿತಾ. ಸೊ ನೀವಿಲ್ಲಿ ಕರೆಕ್ಟಾಗಿ ನೀವು ಕೇಳಿಸ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, paytm ban ಆಗ್ತಾ ಇಲ್ಲ, paytm ಇರುವಂಥ paytm ಬ್ಯಾಂಕ್ ಫೀಚರ್ನ ರಿಮೂವ್ ಮಾಡ್ತಾ ಇದ್ದಾರೆ, ಆಯಿತಾ. paytm ಬ್ಯಾಂಕಲ್ಲಿ ಯಾರೆಲ್ಲ ಅಮೌಂಟ್ನ ಇಟ್ಕೊಂಡಿದ್ರಿ, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕೊಳಗೆ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಸೆಂಡ್ ಮಾಡ್ಕೊಬಿಡಿ. ಇಲ್ಲ ಅಂತಂದರೆ ಆ ಒಂದು ದುಡ್ಡು ನಿಮಗೆ ಸಿಗಲ್ಲ, ಆಯಿತಾ. ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ನ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಓಕೆ, ಸೊ ನೀವು paytm ban ಆಗ್ತಾ ಇದೆ, ಸೊ ನಾನು ಇನ್ನು ಮುಂದೆ ಯು ಪಿ ಐ use ಮಾಡೋಕ್ಕಾಗಲ್ಲ, paytm ವ್ಯಾಲೆಟ್ನ ಯೂಸ್ ಮಾಡೋಕ್ಕಾಗಲ್ಲ ಅಂತ ಯಾರೂ ಕೂಡ ಭಯ ಪಡಬೇಡಿ. Paytm U P I ಎಲ್ಲ ಮಾಮೂಲಿ ನೀವು ದುಡ್ಡನ್ನು ಕಳಿಸೋದಕ್ಕೆ, ಪೇಮೆಂಟ್ ಮಾಡೋದಕ್ಕೆ ಇದೆಲ್ಲವೂ ಕೂಡ ನೀವು ಮಾಡ್ಬೋದು. ಕೇವಲ paytm ಬ್ಯಾಂಕ್ ಅನ್ನುವಂಥ ಒಂದು ಆಪ್ಷನ್ ಮಾತ್ರ ರಿಮೂವ್ ಮಾಡ್ತಾ ಇದ್ದಾರೆ R B I R B I ಅವರು.
ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ವಾರ್ನ್ ಮಾಡಿದ್ದಾರೆ, ಆಯಿತಾ? ಸೊ ಇದು ನೆಕ್ಸ್ಟು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ನೋಡಬೇಕು. Paytm banks remove completely remove ಮಾಡ್ತಾರಾ ಅಥವಾ ಅವರು ಅದೇನು ರೂಲ್ಸ್ ಇತ್ತು ಫಾಲೋ ಮಾಡಿಲ್ವೋ ಅದನ್ನು ಹೇಳಿ ಸೊ ಅದನ್ನು ಸಾಲ್ವ್ ಮಾಡ್ಕೊಳ್ತಾರೆ ಏನೋ ಗೊತ್ತಿಲ್ಲ. ಸೊ ಅದನ್ನು ನೋಡಬೇಕು. ಸದ್ಯಕ್ಕೆ paytm banks option remove ಆಗ್ತಾ ಇದೆ. ಓಕೆ, ಇದು ನಿಜವಾಗ್ಲೂ ಬಂದಿರುವಂಥ news. ಸೊ ನೀವೆಲ್ಲ paytm ban ಆಗ್ತಿದೆ ಅಂತ ತುಂಬ ಜನ ಭಯಪಟ್ಟಿದ್ದೀರಾ. ಸೊ paytm ban ಆಗ್ತಾ ಇಲ್ಲ. ಓಕೆ, ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂತಾರೆ ಲೈಕ್ ಮಾಡಿ, ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬು ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಮಾಡ್ಕೊಳ್ಳಿ, ಫಾಲೋವು ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.